ಭೂವೈಕುಂಠ ಪಂಢರಾಪುರದಲ್ಲಿ ಮಹಾವಿಷ್ಣುವಿನ ಅವತಾರಿ ಪುರುಷನಾಗಿರುವಂತಹ ಶ್ರೀ ಪಾಂಡುರಂಗ ರಕುಮಾಯಿ ದೇವರ ಪವಿತ್ರ ಸನ್ನಿಧಾನದಲ್ಲಿ ಪ್ರತಿ ವರ್ಷ ಮಾಘ ಮಾಸದ ವಸಂತ ಪಂಚಮಿಯ ಶುಭ ದಿನದಂದು ಶ್ರೀ ಪಾಂಡುರಂಗ ರುಕ್ಮಿಣಿ ಮಾತೆಯ ಶುಭ ವಿವಾಹ ಸೋಹಳ ಕಾರ್ಯಕ್ರಮವನ್ನು ಶ್ರದ್ಧಾಭಕ್ತಿಯಿಂದ ಸುಕ್ಷೇತ್ರ ಪಂಢರಾಪುರದ ದೇವಸ್ಥಾನದ ಆಡಳಿತ ಮಂಡಳಿಯವರು ಹಾಗೂ ಸಮಸ್ತ ಭಕ್ತ ಬಾಂಧವರು ಸಂಭ್ರಮದಿಂದ ಭಾಗವಹಿಸಿ ಸಾಂಪ್ರದಾಯಿಕ ವಿವಾಹ ಮಹೋತ್ಸವದ ಕಾರ್ಯಕ್ರಮದ ಅನುಗುಣವಾಗಿ ಶ್ರೀ ಪಾಂಡುರಂಗ ರುಕ್ಮಿಣಿ ದೇವರ ವಿವಾಹ ಮಹೋತ್ಸವವನ್ನು ಶ್ರದ್ಧಾಭಕ್ತಿ ಹಾಗೂ ಸಂಭ್ರಮದಿಂದ ನೆರವೇರಿಸಿದ್ದು ಈ ರೀತಿಯಾಗಿ ಪ್ರಸಾರವನ್ನು ಮಾಡಲಾಗಿದೆ.
त्या पंढरपुरात काही वाजत गाजत, काही वाजत गाजत, सोन्याचं बाशिंग लगीन देवाच लागत. राजा भीमकाची होती रुक्मिणी उपवर, राजा भीमकाची होती रुक्मिणी उपवर, लिहून पत्रिका दिली देशोदेशावर, लिहून पत्रिका दिली देशोदेशावर, देशोदेशावर.
ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ನಮ್ಮ ಆತ್ಮೀಯರು ದಯಪಾಲಿಸಿರುವಂತಹ ಶ್ರೀ ವಿಠ್ಠಲ ರುಕ್ಮಿಣಿ ದೇವರ ದೇವಸ್ಥಾನದ ವತಿಯಿಂದ ಸಂಗ್ರಹಿಸಲ್ಪಟ್ಟಂತಹ ದೃಶ್ಯಾವಳಿ ಮತ್ತು ಚಿತ್ರಪಟಗಳನ್ನು ಆಧರಿಸಿ ಶ್ರೀ ಪಾಂಡುರಂಗ ರುಕ್ಮಿಣಿ ದೇವರ ವಿವಾಹ ಮಹೋತ್ಸವದ ಸಂದೇಶವನ್ನು ಪ್ರಸ್ತುತಪಡಿಸಲಾಗಿದ್ದು, ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಲೈಕ್ ನೀಡಿ ಪ್ರೋತ್ಸಾಹಿಸಿ.
टाळ मृदुंग ही हो.
ಸರ್ವರಿಗೂ ಶ್ರೀ ಪಾಂಡುರಂಗ ರುಕ್ಮಾಯಿ ದೇವರ ಅನುಗ್ರಹವಾಗಲಿ. ನಮಸ್ಕಾರಗಳು.